ವಿಡಿಯೋ ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಈ ದಿನ ಹಟ್ಟಿ ಚಿನ್ನದ ಗಣಿಯಲ್ಲಿ ಖಾಲಿರುವಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನು ಕರೆಯಲಾಗಿತ್ತು. ಈಗಾಗಲೇ ನಾವು ನೋಟಿಫಿಕೇಶನ್ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೇವೆ. ನಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಂದ ಕಾರಣ ಈ ವಿಡಿಯೋನ ಮಾಡ್ತಾ ಇದ್ದೇವೆ, ಹೇಗೆ ಅರ್ಜಿಯನ್ನು ಸಲ್ಲಿಸುವುದು ಎಂದು. ಮೊದಲನೇದಾಗಿ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Apply online link ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇದೆ ಅಥವಾ ಲಾಗಿನ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿಯ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಭ್ಯರ್ಥಿಗಳು ಹೊಸ ಯೂಸರ್ ಆಗಿದ್ದರೆ ರಿಜಿಸ್ಟ್ರೇಷನ್ ಆಗಬೇಕು, ಅಥವಾ ಅಭ್ಯರ್ಥಿಗಳು ಈ ಒಂದು ಚಿನ್ನದ ಹಟ್ಟಿಗಣಿಗೆ ಮೊದಲೇ ಅರ್ಜಿಯನ್ನು ಸಲ್ಲಿಸಿದ್ದರೆ ಅಭ್ಯರ್ಥಿಗಳು ಅಪ್ಲೈ ಲಾಗಿನ್ ಕೂಡ ಆಗಬಹುದು. ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ಹಾಕಿ. ಇಲ್ಲಿ ನೋಡಬಹುದು, ಸೀರಿಯಲ್ ನಂಬರ್ ಒನ್ ಮತ್ತು ಟೂ ಇದೆ. ಜಿ ಫೈವ್ ಅಂದರೆ ಜಿ ಫೈವ್ ಗ್ರೇಡ್ ಹುದ್ದೆಗಳು. ಅದರಲ್ಲಿ ಸಹಾಯಕ ಫೋರ್ಮೆನ್ ಅಂದರೆ ಗಣಿ, ಲೋಹ ಮತ್ತು ಭೂಶಾಸ್ತ್ರದ ಬಗ್ಗೆ. ನಂತರ ಲ್ಯಾಬ್ ಸಹಾಯಕ ಹುದ್ದೆಗಳು ಈ ಒಂದು ಜಿ ಫೈವ್ ದರ್ಜೆಯಲ್ಲಿ ಬರುತ್ತದೆ. ನಂತರ ಜಿ ಏಟ್ ದರ್ಜೆಯಲ್ಲಿ ಅಭ್ಯರ್ಥಿಗಳ ಫಿಟ್ಟರ್ ಮತ್ತು I T I ವಿಭಾಗದ ಗಣಿ, ಮೆಕ್ಯಾನಿಕಲ್, ಲೋಹ, ಇತರೆ ಹುದ್ದೆಗಳು ಈ ಒಂದು ಜಿ ಏಟ್ ದರ್ಜೆಯಲ್ಲಿ ಬರುತ್ತದೆ. ಅಭ್ಯರ್ಥಿಗಳು ತಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಇಲ್ಲಿ ಅಪ್ಲೈ now ಅಂತ ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡಿ. ಈ ರೀತಿಯ ವಿಂಡೋ ಓಪನ್ ಆಗುತ್ತೆ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ನಂತರ ನಿಮಗೆ ಇಲ್ಲೇ ಸ್ಟೆಪ್ಸನ್ನು ಕೊಟ್ಟಿರ್ತಾರೆ, ಹೇಗೆ ರಿಜಿಸ್ಟ್ರೇಷನ್ ಆಗಬೇಕು ಅಂತ, step one, step two, step three ಅಂತ. ಸೊ ಇಲ್ಲಿ ಕೆಳಗಡೆ ಬಂದು ಇಲ್ಲಿ ಒಂದು ಬಾಕ್ಸ್ ಇದೆ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. "I have read all the rules and instruction", ಅಂದರೆ ನಾನು ಎಲ್ಲ ಇನ್ಸ್ಟ್ರಕ್ಷನ್ ಅನ್ನು ಓದಿದ್ದೇನೆ ಮತ್ತು ನನ್ನ ಸಮ್ಮತಿ ಕೂಡ ಇದೆ ಎಂದು ಈ ಬಾಕ್ಸ್ ಅನ್ನು ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ಪ್ರೊಸೀಡ್ ಫಾರ್ ರಿಜಿಸ್ಟ್ರೇಷನ್ ಅನ್ನು ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಗ್ರೇಡ್ ಇರುತ್ತೆ, ಯಾವುದು ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ ನೀವು. ನಂತರ ಡೆಸಿಗ್ನೇಷನ್, ಯಾವ ಹುದ್ದೆ, ನಂತರ ಕ್ಯಾಟಗರಿ, ನಂತರ ಪರ್ಸನಲ್ ಡೀಟೇಲ್ಸ್, ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ನಿಮ್ಮ ಒಂದು ಕ್ಯಾಟಗರಿ. ನಂತರ ನಿಮಗೆ ಇಲ್ಲಿ ಡಿಫ್ರೆಂಟ್ಲಿ ಏಬಲ್ಡ್ ಅಂತ ಇದ್ದರೆ, ಅಂದರೆ ವಿಭಿನ್ನ ಶಕ್ತರು ಆಗಿದ್ದರೆ ನೀವು ಎಸ್ ಅಥವಾ ನೋ ಅಂತ ಕ್ಲಿಕ್ ಮಾಡಿ. ನಂತರ ಎಕ್ಸ್ ಸರ್ವಿಸ್ ಮೆನ್ ಆಗಿದ್ದರೆ ಜೆಂಡರ್. ನಂತರ ಡೊಮೆಸೈಲ್ ಆಫ್ ಕರ್ನಾಟಕ, ಅಂದರೆ ನೀವು ಕರ್ನಾಟಕದ ನಿವಾಸಿಯ, ಎಸ್ ಅಥವಾ ನೋ ಅಂತ ಕ್ಲಿಕ್ ಮಾಡಿ. ನಂತರ ಡೇಟ್ ಆಫ್ ಬರ್ತ್ ಹಾಗೂ ಪ್ರಿಫರೆನ್ಸ್ ಆಫ್ ಲೋಕಲ್. ನಂತರ ಅಡಿಷ್ನಲ್ ಡೀಟೇಲ್ಸ್ ಇರುತ್ತೆ. ನೀವು ಅಭ್ಯರ್ಥಿಯು ಗ್ರಾಮೀಣ ಪ್ರದೇಶದಲ್ಲಿ ಓದಿದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ನೋ ಅಂತ ಕ್ಲಿಕ್ ಮಾಡಿ. ನಂತರ ಕನ್ನಡ ಮೀಡಿಯಂ ಕೂಡ ಇದೆ. ನಂತರ ಪ್ರಾಜೆಕ್ಟ್ ಡಿಸ್ಪ್ಲೇಸ್ಡ್ ಪರ್ಸನ್ ಅಂತ ಒಂದು ಆಪ್ಷನ್ ಇರುತ್ತೆ. ಪ್ರಾಜೆಕ್ಟ್ ಡಿಸ್ಪ್ಲೇಸ್ಡ್ ಪರ್ಸನ್ ಅಂದರೆ ಅಭ್ಯರ್ಥಿ ಯೋಜನೆ ಸ್ಥಳೀಯಗೊಂಡಂತಹ ಒಂದು ವಿವರ ಅಥವಾ ಯೋಜನೆ ನಿರಾಶ್ರಿತರಾದಂತಹ ಒಂದು ಅಭ್ಯರ್ಥಿಗಳಾಗಿದ್ದರೆ ಈ ಒಂದು ಎಸ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನೀವು ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ನಂತರ ಅಡ್ರೆಸ್ ಬಗ್ಗೆ ತಿಳಿಸಬೇಕು, ತಮ್ಮ ಒಂದು ಅಡ್ರೆಸ್, ನಂತರ ಸ್ಟೇಟ್, ಡಿಸ್ಟಿಕ್ ಹಾಗೂ ಪಿನ್ ಕೋಡ್ ಬಗ್ಗೆ. ನಂತರ contact details, email I D, ನಂತರ ಇಲ್ಲಿ ಕಾಣ್ತಿರುವಂತಹ ರೆಡ್ ಮಾರ್ಕ್ ಇದೆ ನೋಡಿ, ಇದಂತೂ ಕಡ್ಡಾಯ, ಮ್ಯಾಂಡೇಟರಿ ಅಂತ ಹೇಳ್ತಾರೆ. ಸೊ ಇದನ್ನು ಫಿಲ್ ಮಾಡಲೇಬೇಕು, ಇಲ್ಲಾಂದ್ರೆ ತಮ್ಮ ಅಪ್ಲಿಕೇಶನ್ ಮುಂದೆ ಹೋಗಲ್ಲ. ಈ ರೆಡ್ ಮಾರ್ಕ್ ಅನ್ನು ಮೈಂಡಲ್ಲಿ ಇಟ್ಕೊಂಡು ಅಭ್ಯರ್ಥಿಗಳು ಫಿಲ್ ಮಾಡಬೇಕಾಗಿರುತ್ತೆ. ನಂತರ ಇಮೇಲ್ I D click ಮಾಡಿ, ಮೊಬೈಲ್ ನಂಬರ್ ಹಾಗೂ I D number, ನಂತರ ಕ್ಯಾಪ್ಚಾವನ್ನು ಎಂಟರ್ ಮಾಡಿ. ಇಲ್ಲಿ ಡಿಕ್ಲರೇಷನ್ ಅಂತ ಕೊಟ್ಟಿರ್ತಾರೆ. ನಂತರ ಈ ಡಿಕ್ಲರೇಷನ್ ಬಂದು ನಾನು ನೀಡಿರುವಂತಹ ಎಲ್ಲ ಮಾಹಿತಿ ಸರಿಯಾಗಿದೆ ಎಂದು ನಾನು ಒಪ್ಪಿಕೊಳ್ಳುತ್ತಿದ್ದೇನೆ ಎಂದು ಅರ್ಥ. ಸೊ ಇದನ್ನು ಕ್ಲಿಕ್ ಮಾಡಿ. ನಂತರ ರಿಜಿಸ್ಟರ್ ಅಂತ ಕೊಡಿ. ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ಅಂತ ಇರುತ್ತೆ. ಸೊ ಅದನ್ನು ತೆಗೆದುಕೊಂಡು ಮತ್ತೆ ಈ ಪೇಜ್ಗೆ ಬಂದು ಇಲ್ಲಿ ಅಪ್ಲಿಕೇಶನ್ ಲಾಗಿನ್ ಅಂತ ಇದೆ ನೋಡಿ, ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ನಂತರ ಪಾಸ್ವರ್ಡ್ ಹಾಕಿ, ಕ್ಯಾಪ್ಚಾ ಎಂಟರ್ ಮಾಡಿ. ಸೊ ನಿಮ್ಮ ಒಂದು ಅಪ್ಲೈ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅಲ್ಲೇನು ಜಾಸ್ತಿ ಇರಲ್ಲ, ಫೋಟೋ ಅಪ್ಲೋಡ್ ಮಾಡಬೇಕು ಮತ್ತೆ ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕು. ಸೊ ಕೇಳಿರುವಂಥ ಎಲ್ಲ ದಾಖಲೆಗಳನ್ನು ಸರಿಯಾದ ಕ್ರಮದಲ್ಲಿ ಅಭ್ಯರ್ಥಿಗಳು ಸೆಲೆಕ್ಟ್ ಮಾಡಿ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಫೋಟೋವನ್ನು ಅಪ್ಲೋಡ್ ಮಾಡುವಾಗ ನಿಮ್ಮ ಸಿಗ್ನೇಚರ್ ಮತ್ತು ಫೋಟೋವನ್ನು ಅಲ್ಲಿ ಕೆ ಬಿಯನ್ನು ಕೊಟ್ಟಿರ್ತಾರೆ, ಇಪ್ಪತ್ತು ಕೆ ಬಿ ಒಳಗಡೆನೆ ಫೋಟೋ ಇರಬೇಕು ಅಂತ. ಸೊ ಫೋಟೋ ಕೆ ಬಿಗೆ ಕನ್ವರ್ಟ್ ಮಾಡೋದು ಈಸಿ. ನೀವು ನಿಮ್ಮ ಒಂದು ಗೂಗಲ್ ಮೊಬೈಲ್ ಅಥವಾ ಪಿ ಸಿಯಲ್ಲಿ ಓಪನ್ ಮಾಡಿ, ಇಮೇಜ್ ಸೈಜ್ ರೆಡ್ಯೂಸರ್ ಅಂತ ಟೈಪ್ ಮಾಡಿ. ನೋಡಿ, ಇಮೇಜ್ ಕೆ ಬಿ ರೆಡ್ಯೂಸರ್ ಅಂತ ಟೈಪ್ ಮಾಡಿ. ನಿಮಗೆ ಹಲವಾರು ಆಪ್ಷನ್ ಆನ್ಲೈನಲ್ಲಿ ಎಡಿಟ್ ಮಾಡ್ಬೋದು. ಸೊ ಇಲ್ಲಿ ಯಾವ್ದಾದ್ರು ಒಂದು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಇಮೇಜ್ ಅಂತ ಇದೆ. ನಂತರ ನೀವು ಯಾವ ಒಂದು ಫೋಟೋವನ್ನು ರೀಸೈಜ್ ಮಾಡಬೇಕು ಅನ್ಕೋತೀರಾ, ಆ ಫೋಟೋನಲ್ಲಿ ಅಪ್ಲೋಡ್ ಇಮೇಜ್ ಅಂತ ಕೊಡಿ. ಸೊ ಯಾವುದಾದ್ರೂ ಒಂದು ಫೋಟೋ ಕೊಡ್ತೀನಿ ನಾನು. ಸೊ ಇಲ್ಲಿ ಕೇಳುತ್ತೆ ಎಷ್ಟು ಕೆ ಬಿ ಕಂಪ್ರೆಸ್ ಮಾಡಬೇಕು ಅಂತ. ಸೊ ಇಲ್ಲಿ ನೀವು ಟೈಪ್ ಮಾಡ್ಬೋದು, ನಿಮಗೆ ಐವತ್ತು ಕೆ ಬಿ ಬೇಕು ಅಂದರೆ ಐವತ್ತು ಕೆ ಬಿ ಕೊಟ್ಟು ಕಂಪ್ರೆಸ್ ಅಂತ ಕೊಟ್ಟರೆ ಸೊ ಅದು ಸ್ವಲ್ಪ ಟೈಮ್ ಆಗುತ್ತೆ ಲೋಡ್ ಆಗೋಕ್ಕೆ. ನಂತರ ನಿಮಗೆ ಡೌನ್ಲೋಡ್ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ನೋಡಬಹುದು, ಗೋ ಟು ಡೌನ್ಲೋಡ್ ಅಂತ ಇಲ್ಲಿ ಎಂಡಲ್ಲಿ ಇರುತ್ತೆ ರೈಟ್ ಕಾರ್ನರಲ್ಲಿ, ಇದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ಡೌನ್ಲೋಡ್ ಇಮೇಜ್ ಅಂತ ಇರುತ್ತೆ. ಸೊ ನೋಡ್ಬೋದು, ಇಲ್ಲಿ twenty seven point four K ಬಿಗೆ ನಿಮ್ಮ ಒಂದು ಫೋಟೋ ರೆಡ್ಯೂಸ್ ಆಗಿರುತ್ತೆ. ಈ ರೀತಿಯಲ್ಲಿ ಅಭ್ಯರ್ಥಿಗಳು ತಮ್ಮ ಫೋಟೋವನ್ನು ಈಸಿಯಾಗಿ ಆನ್ಲೈನ್ ಮುಖಾಂತರ ರೆಡ್ಯೂಸ್ ಮಾಡ್ಬೋದು. ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.